ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮ್ಗೆ ಯಾವುದೇ ಥರ ಲೈವ್ ಮಾರ್ಕೆಟಲ್ಲಿ call tips, XYZ things, ಇಲ್ಲಿಂದ ರಾಕೆಟು, ಜಾಕ್ಪಾಟು, ಇಷ್ಟು ದೊಡ್ಡ ಕ್ಯಾಂಡ್ಲು ನಂದು ನಿಮ್ಮದು, ಇಲ್ಲಿಂದ ನೀವು ತೊಗೊಂಡಿದ್ರೆ ಇವತ್ತಿಗೆ ನೀವು ಶ್ರೀಮಂತರಾಗ್ಬಿಡ್ತಿದ್ರಿ, ಅದು ಯಾವುದೋ ಸ್ಟೋರಿಗಳನ್ನ ಹೇಳ್ಕೊಂಡು ಕೂತ್ಕೊಳ್ಳೋಷ್ಟು ನನಗೆ ಸಮಯ ಇಲ್ಲ. ದಯವಿಟ್ಟು ನಾರ್ತವ್ರ ಕತೆಗಳನ್ನ ಬಿಟ್ಬಿಡಿ. ಅದು ಕಲಿಬೇಕು ಅನ್ನೋರು ದಯವಿಟ್ಟು ಕ್ಲಾಸ್ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಕಲೀರಿ. ಮಾರ್ಕೆಟು ಸಿಂಪಲ್ ಎಷ್ಟು ಮಾಡ್ಕೊಳ್ತೀರಾ ಅಷ್ಟು ಸಿಂಪಲ್ ಆಗುತ್ತೆ, ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೊಳ್ತೀರಾ ಅಷ್ಟು ಕಾಂಪ್ಲಿಕೇಟ್ ಆಗುತ್ತೆ. ಓಕೆನಾ? ಇವಾಗ ನಿಮಗೊಂದು ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಆ್ಯಕ್ಚುಲಿ ಜಸ್ಟ್ 5 ಮಿನಿಟ್ಸ್ ಬ್ಯಾಕು ವೀಡಿಯೋನ ಒಂದು ರೆಡಿ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಕೂಡ ರೆಡಿ ಮಾಡಿದ್ದೆ ನಾನು ಮಾರ್ಕೆಟಲ್ಲಿ. Because just ನಾನಿವಾಗ ಲೈಕು ಈಗ 200 ರುಪೀಸ್ ಲಾಸಲ್ಲಿ ಇವತ್ತು ಡೇನ ಕ್ಲೋಸ್ ಮಾಡೋಣ, okay fine, no problem, cost to cost exit ಆಗಿದ್ದೀನಿ. Because ಬೆಳಿಗ್ಗೆ ಮಾರ್ಕೆಟ್ ಮೂಮೆಂಟ್ನ ನಾನು ಮಿಸ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಅಂತ. ಸೊ ಅದಕ್ಕಿಂತ ಮುಂಚೆ ನಿಮಗೆ ಫಸ್ಟ್ ಪ್ರಾಫಿಟ್ ಆರ್ ಲಾಸ್ ತೋರಿಸ್ಬಿಟ್ಟು then ನಾನು ನಿಮಗೆ ಅದನ್ನು ಗೈಡ್ ಮಾಡ್ತೀನಿ ಏನು ಇತ್ತ ಅಂತ ನೋಡ್ತಾ ಹೋಗಿ. ಸೊ ಮಾರ್ಕೆಟಲ್ಲಿ ಇವಾಗ ಪ್ರೆಸೆಂಟ್ ಎಷ್ಟಿದೆ? ಇಲ್ಲಿ 200 ರುಪೀಸ್ ಲಾಸ್ ಇದೆ. ಇವಾಗ ಪ್ರೆಸೆಂಟ್ ಎಷ್ಟಿದೆ? 20,000 ರೂಪಾಯಿ ಪ್ರಾಫಿಟ್ ಇದೆ. ಓಕೆನಾ? ಸೊ ನಾನು ನಿಮಗೆ ವೀಡಿಯೋ ಆಲ್ರೆಡಿ ರೆಡಿ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಇನ್ನೇನು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ. Because market mostly ಇವತ್ತಿಲ್ಲೇ ಸೈಡ್ ವೇಸ್ ಬೀಳುತ್ತೆ, let's leave it off market. So ಇವತ್ತಿಂದ ಡೇನ ಮುಗೀತು, we look for the next some other things ನಾಳೆಗೆ ನೋಡ್ಕೊಳ್ಳೋಣ. ಆಲ್ಮೋಸ್ಟ್ because ಈ ವೀಕಲ್ಲಿ ನನ್ನ ಟಾರ್ಗೆಟ್ ಇದ್ದಿದ್ದು ಒಂದು 50,000 ಮಾಡಬೇಕು ಅಂತ, ಡೈಲಿ 10,000ದ ಮೈಂಡ್ಸೆಟ್ಟು. ಸೊ ಓಕೆ, ಮೊನ್ನೆ ಒಂದು 20,000 ಮಾಡಿದ್ರಿಂದ ಇವತ್ತಿಗೆ ಅಡ್ಜಸ್ಟ್ ಆಗುತ್ತೆ, ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗೋಣ ಅಂತ. ಎಲ್ಲಿ ನಾನು cost to cost call side exit ಆಗಿದೆ. ಸೊ ಯಾಕೆ ನಾನು ಬೆಳಿಗ್ಗೆ ಟ್ರೇಡ್ ನನಗೆ ಮಿಸ್ ಆಗಿದೆ ಅಷ್ಟನ್ನು ಕೂಡ ಗೈಡ್ ಮಾಡ್ತೀನಿ ನಿಮಗೆ ನೋಡಿ. ಅದಾದಮೇಲೆ ನಿಮಗೆ ಆ ವೀಡಿಯೋದ ಲಾಸ್ಟಲ್ಲಿ ಕೂಡ ಹೇಳಿದೆ, I will wait for a better opportunity, call side ಆರು ಸಿಗಲಿ, ಪುಟ್ ಸೈಡ್ ಆರು ಸಿಗಲಿ, ನಾನು ನಿಮಗೆ ಒಂದು ಇಲ್ಲಿಂದ ಕೆಳಗಡೆ ಟ್ರೇಡ್ ಮಾಡಿದರೆ I will go for call side trade ಅಂತ ನಿಮಗೆ ಗೈಡ್ ಮಾಡಿದೆ. ಮಾರ್ಕೆಟ್ ನಿಮಗೆ ಪೋಸ್ಟ್ ಮಾಡೋಕ್ಕೆ ಮುಂಚೆನೇ it's given me opportunity. I capture 20 points, very easy 20 points of just 20 seconds. 20 ಸೆಕೆಂಡ್ಸಲ್ಲಿ 20 ಪಾಯಿಂಟ್ಸ್ನ capture ಮಾಡಿದ್ದೀನಿ. It is more than enough for me. I am happy. Just 1000 quantity, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ಸ್ ನಂದು ಇಲ್ಲ. ಮಾರ್ಕೆಟಲ್ಲಿ ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. It's a game of buyers and sellers mindset ಅಂತ ನಿಮ್ಗೆ ಯಾವಾಗಲೂ ಹೇಳ್ತೀನಿ. ಇವಾಗ ನಾನು ಎಕ್ಸ್ಪ್ಲೈನ್ ಮಾಡೋದನ್ನ ಫಸ್ಟ್ ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇವತ್ತು ತುಂಬ ಜನದ ಸ್ಕ್ರೀನ್ಶಾಟ್ಸ್ಗಳನ್ನ ನಾನು ನೋಡಿದ್ದೀನಿ ಸ್ಟೂಡೆಂಟ್ಸ್ದು, they done profit from here. ನಾನು ಬೆಳಗ್ಗೆಯಿಂದ ಈ ಮೂಮೆಂಟ್ ನಾನು ಮಿಸ್ ಮಾಡಿದ್ದೀನಿ, because ನಾನು ನೋಡಿಲ್ಲ ಈ ಮೂಮೆಂಟನ್ನು. ಈ ಮೂಮೆಂಟ್ ನಾನು ಇದ್ದಿದ್ದರೆ ಡೆಫಿನೆಟಾಗಿ ಕಾಲ್ ಸೈಡ್ ಒಂದು ಉತ್ತಮವಾದ ಪ್ರಾಫಿಟ್ನ ಮಾಡ್ತಿದ್ದೆ. Wow, what a from the market, unbelievable moment. ನೋಡಿದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, because that is called volatility. ಇದಕ್ಕೆ ಹೇಳೋದು ವಾಲಟಿಲಿಟಿ ಅಂತ. ಎಷ್ಟು ಮಾರ್ಕೆಟ್ ಕೆಳಗಡೆ ಬಿತ್ತು ಅಷ್ಟೂ ಮಾರ್ಕೆಟ್ ಮತ್ತೆ ಎತ್ಕೊಂಡು ಮೇಲೆ ಹೋಗ್ತಾ ಇದೆ. ಹೆಂಗೆ ಮಾರ್ಕೆಟಲ್ಲಿ ಪಂಪು ಡಂಪ್ ಅಂದರೆ ಯಾವ ಥರ ಆಗುತ್ತೆ ಅನ್ನೋದನ್ನು ನೋಡಿ.
ಸೊ ನಾನು ಆ್ಯಕ್ಚುಲಾಗಿ ಈ ಮೂವ್ ಮಿಸ್ ಆಗಿತ್ತು. ಫಸ್ಟ್ ಇಲ್ಲಿಂದ ಒಂದು ಉತ್ತಮವಾದ ಅಪ್ಸೈಡ್ ಮೂವ್, 500 ಲೆವೆಲ್ ಕೂಡ ಇತ್ತು, ಮಾರ್ಕೆಟು ಪ್ರೈಸ್ ಆಕ್ಷನ್ ಬ್ರೇಕ್ಔಟ್ ಕೂಡ ಇತ್ತು, ಈಸಿ ಟ್ರೇಡು. ಅಲ್ಲಿಂದ ಅಪ್ಸೈಡಿಗೆ ಯಾರು ಟ್ರೇಡ್ ಮಾಡಿದವ್ರಿಗಿದ್ರೆ ಡೆಫಿನೆಟಾಗಿ ಒಂದು ಉತ್ತಮವಾದ ಪ್ರಾಫಿಟಬಲ್ ಡೇ, ಓಕೆನಾ? ಇಲ್ಲ ಅಂತ ನಾನು ಹೇಳೋದಿಲ್ಲ, ವೆರಿ ಈಸಿ ಟ್ರೇಡ್ ಕೂಡ ಇತ್ತು. ನನಗೆ ಸೆಕೆಂಡ್ ಟ್ರೇಡು ಇಲ್ಲಿಂದ ಇತ್ತು. ಸೆಕೆಂಡ್ ಟ್ರೇಡು ಇಲ್ಲಿಂದ ಉತ್ತಮ ಟ್ರೇಡು, ಯಾರು ಮಿಸ್ ಮಾಡಿ ಟ್ರೇಡ್ ಮಾಡಿದವ್ರಿಗಿದ್ರೆ ಅಂತ. ಬಟ್ ನಾನು ಬಂದು ನೋಡಿದಾಗ ಮಾರ್ಕೆಟ್ ಇಲ್ಲಿ ಟ್ರೇಡ್ ಆಗ್ತಾಯಿತ್ತು. I just think it like ಬೆಳಗ್ಗೆ ಆಲ್ರೆಡಿ ಒಂದು ಮೂನ ಬಯರ್ಸ್ ಮೂನ ಕೊಟ್ಟಿದೆ, ಪುಲ್ ಬ್ಯಾಕ್ ಮೂನು ಕೊಟ್ಟಿದೆ. So need to wait, wait ಮಾಡಿ ನೋಡೋಣ ಮಾರ್ಕೆಟ್ಗೆ ಲೆಟ್ಸ್ ಏನು ಮಾಡುತ್ತೆ ಅಂತ. ಯಾವಾಗ ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ಔಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, I thought it like ಇಲ್ಲಿ ತನಕ ರೀಚ್ ಆಗುತ್ತೆ market, second time level test ಆಗ್ಲಿಕ್ಕೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಲೆಟ್ <coughs> ಒಂದು ಕಾಲ್ ಸೈಡ್ ಟ್ರೇಡ್ನ ತೊಗೊಳ್ಳೋಣ, ಕಡಿಮೆ ಕ್ವಾಂಟಿಟಿ 500 ಕ್ವಾಂಟಿಟಿಲಿ ಕಾಲ್ ಸೈಡ್ ಟ್ರೇಡ್ನ ತೊಗೊಂಡೆ ನಾನು. ಕಾಲ್ ಸೈಡ್ ಟ್ರೇಡ್ ತೊಗೊಂಡೆ, ಒಂದು 5 ಪಾಯಿಂಟ್ ಮೇಲೂ ಕೂಡ ತೋರಿಸ್ತಿತ್ತು, because in the money ತೊಗೊಂಡಿದ್ದೆ. ನಾನು ತೊಗೊಂಡಿರೋದು 24,400 in the money. So ಇದನ್ನ ಮಾರ್ಕೆಟ್ ರನ್ ಆಗ್ತಿರೋದಲ್ಲಿ 24,550. It means ನನಗೆ ಆಲ್ಮೋಸ್ಟ್ ಫ್ಯೂಚರ್ ಲೆಕ್ಕಕ್ಕೆ ನಾನು ಇದು ಟ್ರೇಡ್ನ ಎತ್ಕೊಂಡಿದ್ದು ಫ್ಯೂಚರ್ ಮೂಮೆಂಟ್ಸ್ ಥರ. ಆದರೆ 500 ಕ್ವಾಂಟಿಟಿನ ಅದಕ್ಕೆ 500 ಕ್ವಾಂಟಿಟಿ ತೊಗೊಂಡಿದ್ದು. ಇಲ್ಲಿಗೆ ಬಂದರೆ ನನಗೆ ಆಲ್ಮೋಸ್ಟ್ 10-12 ಪಾಯಿಂಟ್ ಸಿಕ್ಬಿಡುತ್ತೆ, ಒಂದು 5-6 ಸಾವಿರ ರೂಪಾಯಿ ಪ್ರಾಫಿಟ್ಟು. ಓಕೆ, because ಬೆಳಗ್ಗೆನೇ ನನ್ನ ಟ್ರೈನ್ ಮಿಸ್ ಆಗಿದೆ, 2 ಟ್ರೇಡ್ ಮಿಸ್ ಆಗಿದೆ, ಏನಕ್ಕೆ ಅಂತ. ಮಾರ್ಕೆಟ್ ಇಮಿಡಿಯೇಟ್ ರಿವರ್ಸಲ್ ಆಯಿತು. I just cost ಕಾಸ್ಟಿಗೆ ನನ್ನ ಸ್ಟಾಪ್ ಲಾಸ್ನ ಮೂವ್ ಮಾಡಿದೆ, ಬಟ್ ಅಷ್ಟರೊಳಗಡೆ ಅದು 200 ರುಪೀಸ್ ಲಾಸ್ ತೊಗೊಳ್ತು. ಓಕೆ, ಅದಾದಮೇಲೆ ಮಾರ್ಕೆಟ್ ಕಂಪ್ಲೀಟ್ಲಿ ಸ್ಲೋ ಆಯಿತು. ಓಕೆನಾ? ಇದು ಸ್ಲೋ ಆದಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಈಗ? ಸಿ, ಒಂದು ಸಲ ನಿಮಗೆ ಮಾರ್ಕೆಟ್ ಮೂಮೆಂಟ್ ಮಿಸ್ ಆಯಿತು, just close it for the day. ಅದು ಓವರ್ ಟ್ರೇಡಿಂಗ್ ಮಾಡಬಾರ್ದು. ಅದಕ್ಕೋಸ್ಕರನೇ ನಾನೇನು ಮಾಡಿದೆ, ಜಸ್ಟ್ 200 ರುಪೀಸ್ ಲಾಸಲ್ಲಿ ತಂಬ್ಲೈನ್ ಕೂಡ ರೆಡಿ ಮಾಡಿ, today is my loss 200 rupees ಅಂತೇಳಿ ರೆಡಿ ಮಾಡಿ ಎಲ್ಲದನ್ನು ಮಾಡಿ, ಜಸ್ಟ್ ವೀಡಿಯೋ ಕೂಡ 10 ನಿಮಿಷಕ್ಕೆ ವೀಡಿಯೋ ಕೂಡ ನಿಮಗೆ ಗೈಡ್ ಮಾಡಿ ಪೋಸ್ಟ್ ಮಾಡಿದೆ. ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಇವತ್ತಿನ ಹೈ ಬ್ರೇಕ್ಔಟ್ ಆಗಬೇಕು, ಇಲ್ಲ ಇವತ್ತಿನ ಲೋ ಬ್ರೇಕ್ ಡೌನ್ ಆಗಬೇಕು, ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಸಿಗಬೇಕು ಅಂದರೆ. ಸೊ ಅದರೊಳಗಡೆ it's a picture perfect option ಸೆಲ್ಲರ್ಸ್ಗಳು ಇಲ್ಲಿ ಹೋಲ್ಡ್ ಮಾಡಿ ಸ್ಟ್ರಾಡಲ್ ಮಾಡಿ ನಿಲ್ಲಿಸ್ತಾರೆ ಮಾರ್ಕೆಟ್ನ ಮೂವ್ ಆಗ್ದಂಗೆ ಅಂತ ಆ ಕಂಪ್ಲೀಟ್ ವೀಡಿಯೋದಲ್ಲಿ ನಿಮಗೆ ಗೈಡ್ ಮಾಡಿದ್ದೆ. ಓಕೆನಾ? ಪೋಸ್ಟ್ ಮಾಡಬೇಕು ಅನ್ನೋದ್ರೊಳಗಡೆ ಜಸ್ಟ್ ಮಾರ್ಕೆಟಲ್ಲಿ ಈ ಕ್ಯಾಂಡಲ್ ಫಾರ್ಮ್ ಆಯಿತು. ಓಕೆನಾ? ಈ ಕ್ಯಾಂಡಲ್ ಫಾರ್ಮ್ ಆದಾಗ ನಾನು ಇಲ್ಲಿಂದ ಅಂತೂ ಟ್ರೇಡ್ ತೊಗೊಂಡಿಲ್ಲ, ಕ್ಲಿಯರಾಗಿ ಹೇಳ್ತೀನಿ. Because ಇಲ್ಲಿಂದ ಟ್ರೇಡ್ ತೊಗೊಂಡು ಏನೇನೋದು ತುಂಬಾ ದೊಡ್ಡ ಸುಳ್ಳು. ಯಾರಾದರೂ ನಿಮಗೆ ಹೇಳ್ತವ್ರೆ ಅಂದರೆ ನೀವು ಇಲ್ಲಿಂದ ತೊಗೊಂಡಿದ್ರೆ ಇಲ್ಲಿ ತನಕ ನಿಮ್ಮ ರಾಕೆಟ್ ಮೂವ್ ಅಂತ, ನೋ. ನಾನು ಆ್ಯಕ್ಚುಲಾಗಿ ಎಕ್ಸಾಕ್ಟ್ಲಿ ವೆಯ್ಟ್ ಮಾಡ್ತಿದ್ದೆ, ಟುಡೇ ಲೋನ market let break it out, let's break down ಮಾಡಲಿ. ಅದು ಶಾರ್ಪ್ ಕ್ಯಾಂಡಲ್ ಬ್ರೇಕ್ ಡೌನ್ ಆಯ್ತಲ್ವಾ? So sharp candle break down ಆಗ್ತಿದ್ದಂಗೆ ಎಕ್ಸಾಕ್ಟಾಗಿ ನಾನು ಮಾರ್ಕೆಟಲ್ಲಿ ಈ ಲೆವೆಲ್ಗೆ ರಿಟ್ರೇಸ್ಮೆಂಟ್ ಬಂದಾಗ ಟ್ರೇಡ್ ತೊಗೊಂಡಿರೋದು. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಕ್ಯಾಂಡಲ್ ಏನಿದೆಯಲ್ಲ, ಈ 5 ಮಿನಿಟ್ಸ್ ಕ್ಯಾಂಡಲು, ಇದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ 5 ಮಿನಿಟ್ಸ್ ಕ್ಯಾಂಡಲ್ ಪ್ರೀಮಿಯಮ್ ನೀವೇ ಹೋಗಿ ಚೆಕ್ ಮಾಡ್ಕೊಳ್ಳಿ. 24,450ದು ನಾನು ತೊಗೊಂಡಿರೋದು ಅರೌಂಡ್ ಆಲ್ಮೋಸ್ಟ್ ಲೈಕ್ 153 ಆರ್ 154ರಲ್ಲಿ ನಾನು ತೊಗೊಂಡಿರೋದು. It's went up to 184 or 194 ತನಕ, 185 ತನಕ ಹೋಗಿದೆ. ಬಟ್ ನಾನು 174ಗೆ ನಾನು ಎಕ್ಸಿಟ್ ಆದೆ, because fast moment ಅದು. ವಿತಿನ್ 20 ಸೆಕೆಂಡ್ಸಲ್ಲಿ I got that Fast movement, 20 seconds, 20,000 rupees, more than enough. So ಲಾಸ್ನ profit ಮಾಡಿ ಮಾರ್ಕೆಟ್ ನನಗೆ ಇವತ್ತು ತೋರಿಸಿದೆ. I am happy, I am grateful to market. ಅದಕ್ಕಿಂತ ಇನ್ನೇನು ಬೇಕು? ಓಕೆನಾ? ಸೊ ಇಲ್ಲಿ ನಾನು ಈ ಟ್ರೇಡ್ ತೊಗೊಂಡಿದ್ದಕ್ಕೆ ಲಾಜಿಕ್ ಏನು? ಫಸ್ಟ್ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗೆ ಫಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದೆ, this low is breaks means market gone ಅಂತ. ಓಕೆನಾ? So 24,500 is a very key level. ಇದ್ರ ಮೇಲ್ಗಡೆ ಇರೋವರೆಗೂ ಪುಟ್ ರೈಟರ್ಸ್ ಏನಿದ್ದಾರೆ, ಕೆಳಗಡೆಯಿಂದ ಪುಟ್ ರೈಟ್ ಮಾಡ್ಕೊಂಡಿರೋರು, they are safe, they are waiting for premium decay. ಚೆನ್ನಾಗಿ ಡಿಕೆ ತಿನ್ಕೊಂಡು ಕೂತಿದ್ರು. ಓಕೆನಾ? ಯಾವಾಗ ಇಷ್ಟು ದೊಡ್ಡ ಕ್ಯಾಂಡಲ್ ಫಾರ್ಮ್ ಆಗುತ್ತೆ ಅನ್ನೋದು ಯಾರಿಗಾರು ಇಮ್ಯಾಜಿನೇಷನ್ ಇತ್ತಾ? 525ಯಿಂದ 400, 4 375 ಅಂದರೆ ಆಲ್ಮೋಸ್ಟು ನಿಮಗೆ 5 425, 375, 150 ಪಾಯಿಂಟ್ಸ್ದು ಒಂದು ಕ್ಯಾಂಡಲ್ಲು. ಇಮ್ಯಾಜಿನ್ ಮಾಡಿ, 150 ಪಾಯಿಂಟ್ಸ್ಗೆ ಒನ್ ಕ್ಯಾಂಡಲ್ ಬಂದಿದೆ. ಆ್ಯಂಡ್ ಅವರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಷ್ಟು ನೀಟಾಗಿ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡಿ. ಮಾರ್ಕೆಟ್ ಪಿಕ್ಚರ್ ಪರ್ಫೆಕ್ಟ್ ರಿಜೆಕ್ಷನ್ ತೊಗೊಳ್ತಿದೆ, ಪಿಕ್ಚರ್ ಪರ್ಫೆಕ್ಟ್ ಸಪೋರ್ಟ್ ತೊಗೊಳ್ತಿದೆ. ಸೊ ಇವಾಗ ನೀವು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡೋದೇನು ಟಫ್ ಆಗಿರಲ್ಲ ನನಗೆ. ನಾನು ಇಲ್ಲಿಂದ ಟ್ರೇಡ್ ತೊಗೊಂಡಿದ್ದ ಲಾಜಿಕ್ ಏನು? ಇಷ್ಟು ದೊಡ್ಡ ಕ್ಯಾಂಡಲ್ ಬಂತು ಅಂತ ತೊಗೊಂಡ ನಾನು? ನೋ. ನಾನು ತೊಗೊಂಡಿದ್ದೇನು? ಟ್ರ್ಯಾಪ್ ಆದರು ಬೈಯರ್ಸ್ ಫುಲ್ ಟ್ರ್ಯಾಪ್ ಆಗಿದ್ದಾರೆ. ಲೆಟ್ಸ್ ಅವರು ಬುಕ್ ಅವರು ಅವ್ರ ಸ್ಟಾಪ್ ಲಾಸ್ ಕವರ್ ಮಾಡಲಿ, ನಾನು ಪ್ರಾಫಿಟ್ ಕವರ್ ಮಾಡ್ಕೊಳ್ಳೋಣ ಅಂತ. ಓಕೆನಾ? ಅದು ಅಷ್ಟೇ ಮೈಂಡ್ಸೆಟ್ಟು, ಲಾಜಿಕ್ ಕೂಡ ಅಷ್ಟೇ. ಅದೇ ನಾನು ನಿಮಗೆ ಅಲ್ಲಿ 1000 ಕ್ವಾಂಟಿಟಿ ಹಾಕೋದನ್ನ if I made it as 10,000 quantity, what is my amount? Almost 1 lakh, 2 lakh rupees, sure, right? So ಅದೇ ಥರ ನಿಮಗೆ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇವಾಗ ಏನಾಗಿದೆ, ನಾನು ಬಿಗ್ ಕ್ವಾಂಟಿಟಿ ಟ್ರೇಡ್ ಮಾಡಿ ಟ್ರೇಡ್ ಮಾಡಿ ನನಗೆ ಅಭ್ಯಾಸ ಆಗಿರೋದ್ರಿಂದ ನಂಗೆ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಭಯ ಅನ್ನೋದಿಲ್ಲ ಮಾರ್ಕೆಟಲ್ಲಿ. ಸೊ ಭಯ ಅನ್ನೋದು ಏನಕ್ಕಿಲ್ಲ? Because ನಾವು I am comfortable with 1000 ಕ್ವಾಂಟಿಟೀಸ್ನ ಹೆಂಗೆ ಬೇಕಂಗೆ ಟ್ರೇಡ್ ಮಾಡೋದು ತುಂಬ ಈಸಿ ಅನಿಸುತ್ತೆ ಇವಾಗ. ಸೊ ನನಗಿವಾಗ ಮಾರ್ಕೆಟಲ್ಲಿ ಬೆಳಗ್ಗೆ ಇದ್ದಿದ್ರೆ I can take it this trade. ಇಲ್ಲಿಗೆ ಬರೋದ್ರೊಳಗಡೆ ನಂದು ದಿನದ 10, ನಾನು 12, 13 ಸಾವಿರ ರೂಪಾಯಿ ಪ್ರಾಫಿಟ್ ಆಗಿರೋದು happy, just move out from the market ಆಗಿರ್ತಿತ್ತು. ಓಕೆನಾ? ಅದಾದಮೇಲೆ ಮಾರ್ಕೆಟಲ್ಲಿ ಸೆಕೆಂಡ್ ಟ್ರೇಡ್ ಇಲ್ಲಿಂದ ತೊಗೊಂಡಿದ್ರು. ಈ ಎರಡು ಕ್ಯಾಂಡಲಲ್ಲಿ ಇನ್ the money ನಾನೀಗ ನಿಮಗೇನು ತೋರಿಸಿದ್ನಲ್ಲ, that 15 point ಆರಾಮ್ಸೆ ಮೂವ್ ಆಗ್ತಿತ್ತು. ಎರಡೂ ಕೂಡ ಆಪರ್ಚುನಿಟಿ ಮಿಸ್ ಆಯಿತು. ಹಾಗಂತ ನಾನು ಇಲ್ಲೆಲ್ಲಾದರೂ ಓವರ್ ಟ್ರೇಡಿಂಗ್ ಮಾಡಿದ್ದೀನಾ? No, I have not done any over trading here. ಯಾವುದೇ ಥರದ್ದು ಓವರ್ ಟ್ರೇಡಿಂಗ್ ಮಾಡಿಲ್ಲ. ಸುಮ್ಮನೆ ಕುಳ್ತಿದ್ದೆ ನಾನು ಮಾರ್ಕೆಟಲ್ಲಿ, because market continuous 2 ಡೇಸಿಂದ up side ಬಂದಿದೆ. ಸೊ ಮಾರ್ಕೆಟಲ್ಲಿ ಎಲ್ಲರೂ ಒಂದು ಕಡೆಯಿಂದ ಸಪೋರ್ಟ್ ತೊಗೋಬೇಕು. ಸೊ ಮಾರ್ಕೆಟ್ ಈಗ ಸಪೋರ್ಟ್ ಎಲ್ಲಿಂದ ತೊಗೊಂಡಿದೆ? That is too much important. ಎಕ್ಸಾಕ್ಟಾಗಿ ನಮ್ಮ ಈ ಸಪೋರ್ಟಿಂದಲೇ ತೊಗೊಂಡಿದೆ. ಈ ಸಪೋರ್ಟ್ ಯಾವುದು? ಅದನ್ನು ಕೂಡ ನೀವು ಲಾಜಿಕ್ಸ್ನ ಅರ್ಥ ಮಾಡ್ಕೊಬೇಕು. ಸಿ, ಇದನ್ನು ಡ್ರಾ ಮಾಡಿ ತೋರಿಸ್ತೀನಿ ಅಂತಲ್ಲ. ಆ ಸಪೋರ್ಟ್ ಯಾವ್ದು ಹೇಳಿ? ಲಾಸ್ಟ್ ಸ್ವಿಂಗ್ಸ್ಗಳು almost very near to last breakout zone ತನಕ ಮಾರ್ಕೆಟ್ ಬರ್ತಾ ಇದೆಯಲ್ಲ, those are the support lines. ಎಲ್ಲಿಂದ ಸಪೋರ್ಟ್ ತೊಗೊಂಡು ಹೋಗ್ತಿದೆ, ಎಲ್ಲಿಂದ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಿದೆ, this is the very simple simple logics ಯಾರ್. ಇಷ್ಟು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಮಾರ್ಕೆಟಲ್ಲಿ ನಿಮ್ಮನ್ನು ಪ್ರಾಫಿಟ್ ಮಾಡೋದನ್ನ ಯಾರು ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ. 20 seconds, 20,000 rupees nobody will give in the world. ಯಾರು ಕೊಡೋದಿಲ್ಲ. It's my all knowledge.
ಥಿಂಕಿಂಗ್ ಥಾಟ್ಸ್ ಅಷ್ಟೇ. ಸೊ ಇಷ್ಟು ಶಾರ್ಪ್ ಕ್ಯಾಂಡಲ್ ಅನ್ಎಕ್ಸ್ಪೆಕ್ಟೆಡ್ ಬಂತು. ನನ್ನನ್ನು ಪ್ರಾಫಿಟ್ ಇವತ್ತು 200 ರೂಪಾಯಿ ಲಾಸಲ್ಲಿದ್ದವನ್ನ 20,000 ರೂಪಾಯಿ ಪ್ರಾಫಿಟ್ ತೋರಿಸಿದೆ ಅಂದರೆ I am grateful to market. Market is God, God is great. Upendran ಸ್ಟೈಲಾಗಿ ಹೇಳ್ಬೇಕಂದ್ರೆ God is great. So Bank Nifty ಬಿದ್ದಿದೆಯಾ, same way bank ನಿಫ್ಟಿಯಲ್ಲಿ ಕೂಡ ಎಲ್ಲಿ ಟ್ರ್ಯಾಪ್ ಆದರು ಅಂತಲೂ ಹೇಳ್ತೀನಿ ಕೇಳಿ. ಬ್ಯಾಂಕ್ ನಿಫ್ಟಿಯಲ್ಲಿ ಆ್ಯಕ್ಚುಲಾಗಿ ಬಂದು 51,150, but Bank Nifty still buyers ಕಂಟ್ರೋಲಲ್ಲೇ ಇದೆ ಬ್ಯಾಂಕ್ ನಿಫ್ಟಿ. ಯಾಕೆಂದರೆ 52,000ಯಿಂದ ಎಕ್ಸಾಕ್ಟ್ 52,000ಯಿಂದ ಕೆಳಗಡೆಗೆ ಮಾರ್ಕೆಟು ಶಾರ್ಪ್ ಇನ್ನು ಒಂದು ಕ್ಯಾಂಡಲ್ ಏನಾದರೂ ಮಾಡಿದರೆ ಬಯರ್ಸ್ ರನ್ನಿಂಗ್ ಆಗೋಗೋರು, because ಇಲ್ಲಿಂದ ಬೈಯಿಂಗ್ ಬಂದಿದೆ ಮಾರ್ಕೆಟಲ್ಲಿ. ಸೊ ಇಲ್ಲಿಂದ ಬೈಯಿಂಗ್ ಬಂದಿದೆ ಅಂದಾಗ ಬ್ಯಾಂಕ್ ನಿಫ್ಟಿನ ಅಷ್ಟು ಈಸಿಯಾಗಿ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ ಬ್ಯಾಂಕ್ ನಿಫ್ಟಿ. ಅದಕ್ಕೆ ಹೇಳ್ತಿರೋದು ನಿಫ್ಟಿಯಲ್ಲಿ ಹ್ಯೂಜ್ ವಾಲ್ಯೂಮ್ ಬಿಲ್ಡಪ್ ಆಗಿದೆ ಕಂಪೇರ್ ಟು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಹೈ ಹ್ಯೂಜ್ ವಾಲ್ಯೂಮ್ ಇವಾಗ, ಯಾಕೆಂದರೆ ಇಂಟ್ರಾಡೇಗೆ ನಿಮಗೆ ನಿಫ್ಟಿ ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅಂದಾಗ ತುಂಬ ವಾಲ್ಯೂಮ್ ಬಿಲ್ಡಪ್ ಆಗಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಚೋಟ ಮೋಟ ಕ್ಯಾಂಡಲ್ ಬಂದ್ರೂ ನಿಫ್ಟಿಯಲ್ಲಿ ಅಂತೂ ರಾಕೆಟ್ ಮೂವ್ ಥರನೇ ಕಾಣಿಸ್ತಿದೆ. ಅದಕ್ಕೇ ಈಗ ನಿಫ್ಟಿಯಲ್ಲಿ ಯೂಶ್ವಲಿ ನಾನು ಅರ್ಲಿಯರ್ ನಿಫ್ಟಿನ ನೋಡಿದಾಗ ದಿನಕ್ಕೆ 5 ಪಾಯಿಂಟ್ 10 ಪಾಯಿಂಟ್ ಬೇಕು ಅಂದಾಗ ತಲೆಗೆರ್ಕೊಂಡು ಕುತ್ಕೊಬೇಕಿತ್ತು. ಈಗ ನಾನು ಏನಕ್ಕೆ 1000 ಪಾಯಿಂಟ್ಸ್ ಟ್ರೇಡ್ ಮಾಡ್ತೀನಿ ಅನ್ನೋದಕ್ಕೆ ನಿಮಗೆ ರಿಯಲ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ಫಸ್ಟು ನಿಫ್ಟಿಯಲ್ಲಿ 5 ಪಾಯಿಂಟ್ಗೆ ಅಯ್ಯೋ 5 ಪಾಯಿಂಟ್ ಇನ್ನೂ ಮೂವ್ ಆಗ್ತಿಲ್ವಲ್ಲ, ಮೂವ್ ಆಗ್ತಿಲ್ಲ, ಅವಾಗ ನೀವು ಒಂದು 2,000 ಕ್ವಾಂಟಿಟಿ ಟ್ರೇಡ್ ಮಾಡಿದಾಗ 10,000 ಮಾಡ್ತಿದ್ರಿ. ಇವಾಗ ನಿಫ್ಟಿ ವಾಲ್ಯೂಮ್ ಇನ್ಕ್ರೀಸ್ ಆಗಿದೆ, ಮೂವ್ ಆಗ್ತಿದೆ. ಸೊ 1,000 ಕ್ವಾಂಟಿಟಿಯಲ್ಲಿ ಅದೇ ದುಡ್ಡು ಆಗ್ತಿದೆ ಅಷ್ಟೇ. ಏನು ನಿಮಗೇನು ಜಾಸ್ತಿ ಬೇಕಿಲ್ಲ. ಈಗ ನಿಫ್ಟಿನ 25 ಇರೋದನ್ನ 75 ಮಾಡಿದ್ರು ಏನು ಲಾಸ್ ಆಗಲ್ಲ. ಸಿಂಗಲ್ ಒನ್ ಲಾಟಲ್ಲಿ ತೊಗೊಂಡ್ರು ನಿಮಗೆ 10 ಪಾಯಿಂಟ್ ಸಿಕ್ಕಿದ್ರೆ ನಿಮಗೆ 750 ರೂಪಾಯಿ ದುಡ್ಡಾಗುತ್ತೆ. That is way you must calculate yourself, your mind. ನಿಮ್ಮ ಥಿಂಕಿಂಗ್ ಥಾಟ್ಸ್ಗಳು ಚೇಂಜ್ ಮಾಡ್ಕೊಳ್ಳಿ. You will always become profitable trader. ನಿಮ್ಮನ್ನು ಪ್ರಾಫಿಟಬಲ್ ಟ್ರೇಡರ್ ಆಗೋದನ್ನ ಯಾರೂ ಸ್ಟಾಪ್ ಮಾಡಲಿಕ್ಕಾಗೋದಿಲ್ಲ. It is like a simple mind set and calculation mind set ಅಷ್ಟೇ. ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆಲ್ವೇಸ್ ಅದನ್ನು ಹೇಳೋದೇ ಬೇಕಿಲ್ಲ, ಅದನ್ನು ನಾನೇ ನೋಡಲ್ಲ ಅಂದಮೇಲೆ ನಿಮಗಿನ್ನು ಏನಕ್ಕೆ ಅದನ್ನು ಹೇಳೋಕೆ ಕೂತ್ಕೊಳ್ಳಿ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಎಷ್ಟು ನೀಟಾಗಿ, ಎಷ್ಟು ಕ್ಲಿಯರ್ ಕಟ್ಟಾಗಿ ಇಲ್ಲಿಂದಲೇ ಯಾಕೆ ಮೇಲೆ ಅಪ್ಸೈಡ್ ಹೋಗ್ತಿದೆ. This is the big player buyer zone. ಯಾಕೆ big player buyer zone ಅಂತ ನಾನು ಹೇಳ್ತಾ ಇದ್ದೀನಿ? ಮಾರ್ಕೆಟಲ್ಲಿ ಎರಡು ಥಿಂಗು, ಒಂದು ನನಗೆ ನನ್ನ ಕೀ ಲೆವೆಲಿಂದಲೇ ಕೆಳಗಡೆ ಬಂದಿದ್ದು, ಸೆಕೆಂಡು ಕಂಟಿನ್ಯೂಸ್ ಬೈಯಿಂಗ್ ಬಂದಿದೆ. This is kind of pull back ಅಷ್ಟೇ ಇದು. So pull back should be breakout or market should be sideways. ಇವಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಇಷ್ಟು ದೊಡ್ಡ ಕ್ಯಾಂಡಲ್ ಏನು ಮಾಡಿದೆ, ಪ್ರೀಮಿಯಮ್ನ ಫ್ಲಕ್ಚುಯೇಟ್ ಮಾಡಿದೆ. ಓಕೆನಾ? ಇಷ್ಟು ದೊಡ್ಡ ಕ್ಯಾಂಡಲ್ ಪ್ರೀಮಿಯಂ ಫ್ಲಕ್ಚುಯೇಟ್ ಮಾಡಿದೆ ಅಂದಾಗ ಈಗ ಎಕ್ಸಾಕ್ಟಾಗಿ ಇಲ್ಲಿ ಸೆಂಟರ್ ಆಫ್ ಬಂದಾಗ ಏನು ಮಾಡ್ತೀರಾ? If you are a option seller, what you will do? ಇಮ್ಮಿಡಿಯೇಟಾಗಿ 450 ಇದನ್ನು ಸ್ಟ್ರಾಡಲ್ ಮಾಡ್ತೀರಾ. ಸೊ ನನಗೆ ಸ್ಟ್ರಾಡಲ್ಗೆ ಏನಾಗುತ್ತೆ, 500 ಈ ಕಡೆ 400, ಮಿಡ್ಡಲ್ಲಿ ನನಗೆ ಒಂದು 10 ನಿಮಿಷ ನಿಂತರೆ ಸಾಕು, ನನಗೆ ಇಲ್ಲಿ 5-6 ಪಾಯಿಂಟ್ ಡಿಕೆ ಸಿಕ್ಬಿಡುತ್ತೆ. Because premium volatile ಆಗಿದೆ, ಇಲ್ಲಿ ಪ್ರೀಮಿಯಂ ಸ್ಪೈಕ್ ಆಗಿದೆ. ಆ ಸ್ಪೈಕ್ನ ನಾನು ಕ್ಯಾಪ್ಚರ್ ಮಾಡ್ಬೋದು.
ಈಸಿಯಾಗಿ ಆಪ್ಷನ್ ಸೆಲ್ಲರ್ ಆದರೆ ಅದೇ ಅದು ನಾಲೆಡ್ಜ್ ಇರಬೇಕು. ಆಪ್ಷನ್ ಬೈಯರ್ ಆದ್ರೇನು? I did it 20 seconds, 20,000. That is the thing. So think it in your way. Market always pay you. ನಿಮ್ಮ ಮೈಂಡ್ಸೆಟ್ನ ನೀವು ಥಿಂಕ್ ಮಾಡೋ ವೇ, ನಿಮ್ಮ ಮೈಂಡ್ಸೆಟ್ ಎರಡು ಕ್ಯಾಪ್ನ ನಿಮಗೆ ಒಂದು ಸಿಂಕ್ ಆಯಿತು ಅಂದರೆ you always make money in the market, you never lose money in the market. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.